ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಆರೋಗ್ಯಕ್ಕೆ ತುಂಬ ಹಿತಕರವಾಗಿ ಹಾಗೆ ತಿನ್ನಲು ರುಚಿಕರವಾಗಿರುವಂಥ ಒಂದು ರೈಸ್ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಅದೇ ಕರಿಬೇವು ರೈಸ್ ಬಾತ್. ಅದನ್ನು ಮಾಡೋಕ್ಕೆ ನಾನೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಹಾಗೆ ಜೀರಿಗೆನೂ ಅಷ್ಟೇ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಕಾಲು ಟೀ ಸ್ಪೂನು ಮೆಂತ್ಯ, ಹಾಗೆ ಕಾಲು ಟೀ ಸ್ಪೂನು ಕಾಳುಮೆಣಸು ಹಾಕ್ಕೊಂಡು ಒಂದು ನಿಮಿಷ ಜಸ್ಟ್ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ ಹಾಗೆ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ ತೊಳೆದು. ಅದನ್ನು ಒಂದು ನಿಮಿಷದಷ್ಟು ಬಾಡಿಸ್ಬೇಕು. ಅದು ಸ್ವಲ್ಪ ಮೆತ್ತಗಾಗೋವರೆಗೂ ಸ್ವಲ್ಪ ಆರಕ್ಕೆ ಬಿಡಬೇಕು ಅದನ್ನು. ನಾನೊಂದು ನಾಲ್ಕು ಜನಕ್ಕೆ ಮಾಡೋಷ್ಟು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ಉದ್ರಾಗಿ. ಈಗ ಇದು ಮಸಾಲ ಹುರ್ಕೊಂಡಿದ್ವಲ್ಲ, ಇದು ಸ್ವಲ್ಪ ತಣ್ಣಗಾಗಿದೆ. ಇದು ಆ್ಯಕ್ಚುಲಿ ತಣ್ಣಗಾದ್ಮೇಲೆ ರುಬ್ಕೋಬೇಕು, ಆವಾಗಲೇ ನೈಸ್ ಪೇಸ್ಟ್ ಆಗುತ್ತೆ. ಸೊ ಪೂರ್ತಿ ಹೆಂಗಂದರೆ ಸ್ಮೂತಾಗಿರಬೇಕು, ಸ್ವಲ್ಪ ತರಿ ತರಿನೂ ಇರಬಾರ್ದು, ಇದು ಫುಲ್ ಸಾಫ್ಟಾಗಿ ಮಾಡ್ಕೋಬೇಕು ಇದನ್ನು ಪೌಡ್ರನ್ನ. ಹಾಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೊಂದು ಮೂರು ಸ್ಪೂನ್ ಎಣ್ಣೆ, ಹಾಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಬೇಡ ನಾವು ಸ್ಕಿಪ್ ಮಾಡ್ಬೋದು. ಅದಕ್ಕಾದಮೇಲೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಗೋಡಂಬಿ, ಹಾಗೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮಾಡಿಟ್ಕೊಂಡಿರೋಂಥ ಅನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಯಾಕಂದರೆ ಅನ್ನಕ್ಕೆ ನಾನು ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಅದು ಕರಿಬೇವ್ದು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ಅದೆಷ್ಟು ಬೇಕೋ ಅಷ್ಟು ಹಾಕೋ. ನೀವು ಸ್ವಲ್ಪ ಜಾಸ್ತಿ ಬೇಕಂದರೆ ಮಸಾಲ ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಬೇಕಂದರೆ ಸ್ವಲ್ಪನೇ ಹಾಕ್ಕೋಬೋದು. ಒಟ್ಟಿನಲ್ಲಿ ತುಂಬ ಆರೋಗ್ಯಕರವಾಗಿರ್ತದೆ, ಹೆಲ್ತಿಗೆ ತುಂಬ ಒಳ್ಳೆಯದು. ನಾವು ಅಡುಗೆಯಲ್ಲಿ ಕರಿಬೇವು ಸಿಕ್ಕರೆ ಎತ್ತಿಟ್ಬಿಡ್ತೀವಿ, ಇದರಲ್ಲೆಲ್ಲ ರುಬ್ ಮಾಡೋದ್ರಿಂದ ತುಂಬ ಒಳ್ಳೇದಿರುತ್ತೆ ಹೆಲ್ತಿಗೂ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching.